ನಮಸ್ಕಾರ, ನಾನು ರಾಕೇಶ್ ಲೋಬೋ ಅಂತ. ಇವತ್ತು ನಾನು ನಿಮ್ಮ ಮುಂದೆ ಒಂದೆರಡು ಈ ಒಳಗಿನ ಗುಟ್ಟು ಅಂತಾರಲ್ಲ ಅಂಥ ಎರಡು ಮಾತುಗಳನ್ನು ನಿಮಗೆ ಬಿಚ್ಚಿಡ್ತಾ ಇದ್ದೀನಿ. ನನ್ನ ಒಡನಾಟ ಮುತ್ತಪ್ಪಣ್ಣವರ ಜೊತೆಯಲ್ಲಿ ಒಂದು ಸಾಧಾರಣ ಮೂವತ್ತ ಎರಡು ವರ್ಷದಿಂದ ಇದೆ. ನಾನು ಅವರನ್ನು ಒಳಗೂ ಹೊರಗೂ ತುಂಬ ಅರ್ಥವನು. ರಿಕ್ಕಿ ರಾಕಿ ಆಗಲಿ, ರೇಖಕ್ಕ ಆಗಲಿ, ನನಗೆ ಒಂದು ಫ್ಯಾಮಿಲಿ ಥರ ಇದ್ದವರು. ನಾನು ಅವ್ರ ಜೊತೆ ದುಬೈಯಲ್ಲೇ ಆಗಲಿ, ರಷ್ಯಾದಲ್ಲಾಗಲಿ, ಸೌತ್ ಆಫ್ರಿಕಾದಲ್ಲಾಗಲಿ, ಮಸ್ಕಟ್ಟಲ್ಲಾಗಲಿ ಅವರ ವ್ಯಾಪಾರ ವಹಿವಾಟನ್ನು ನೋಡ್ತಾ ಇದ್ದವನು. ಮುತ್ತಪ್ಪಣ್ಣ ಹೆಂಗಂತ ಹೇಳಿದರೆ ಚಿನ್ನದಂಥ ಹೃದಯ ಇದ್ದ ಮನುಷ್ಯ. ಅವರು ಅಂಡರ್ವರ್ಲ್ಡಿಗೆ ಹೆಂಗೆ ಅವರ ಜೀವನ ಸೆಳೆದೋಯ್ತು ಅದು ಇನ್ನೊಂದು ಕತೆ. ಬಟ್ ಅದಾದ ಮೇಲೆ ಅರೆಸ್ಟ್ ಆಗಿ ಬೆಂಗಳೂರು ಬಂದ ಮೇಲೆ ಅವರ ಕಂಪ್ಲೀಟ್ ಲೀಗಲ್ ಏನಿದೆ, ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನಿದೆ, ಟಾಮಿ ಸೆಬಾಸ್ಟಿನ್ ಆಗಲಿ, ಈ ಥರ ಅಡ್ವೊಕೇಟ್ಸ್ಗಳ ಹತ್ರ ಜೊತೆಯಲ್ಲಾಗಲಿ ಎಲ್ಲ ನಾನೇ ನೋಡ್ತಾ ಇದ್ದಿದ್ದು. ಅದರ ಮಧ್ಯದಲ್ಲಿ ಅವರಿಗೆ ಊಟದಲ್ಲಿ ವಿಷ ಹಾಕಿ ಇನ್ನು ಅವರು ಸಾಯಿಸೋಕ್ಕೆ ನೋಡ್ತಾ ಇದ್ದಾರೆ ಅಂತೇಳಿ ಊಟದ ವ್ಯವಸ್ಥೆನೂ ಕೂಡ ನನ್ನ ಮನೆಯಿಂದಲೇ ಅವರಿಗೆ ಹೋಗ್ತಾ ಇತ್ತು. ರೇಖಕ್ಕ ತುಂಬ ಧೈರ್ಯವಂತ ಲೇಡಿ, ನಮಗೊಂದು ತಾಯಿ ಇದ್ದಂಗೆ ಅವ್ರ ಪಾಪ. ಆಯಿತು, ಅವರು ಡೆತ್ ಆಯಿತು. ಅಷ್ಟೊತ್ತಿಗೆ ಮುತ್ತಪ್ಪಣ್ಣ ಏನು ಮಾಡಿದರು ಅಂತ ಹೇಳಿದರೆ ಸ್ವಲ್ಪ ಏಕಾಂಗಿ ಆಗಿಬಿಟ್ರು. ಮಕ್ಕಳು ಹೊರಗಿದ್ರು ವಾರಕ್ಕೆರಡು ಸತಿ ಬಂದು ನೋಡೋದು, ಇವರು ಆಚೆ ಈಚೆ ಹೋಗೋದು ಎಲ್ಲ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಅವ್ರ ಜೀವನ ನಡೀತಾ ಇತ್ತು. ರಿಯಲ್ ಎಸ್ಟೇಟ್ ವ್ಯಾಪಾರ ಆಗಲಿ, ಜಯ ಕರ್ನಾಟಕ ಆಗಲಿ ತುಂಬ ಚೆನ್ನಾಗಿ ಮುಂದುವರಿಸ್ತಾ ಇದ್ರು. ಈಗ ಮುತ್ತಪ್ಪಣ್ಣ ನಮ್ಮ ದೇಶಕ್ಕೆ ಮಾಡಿದ್ದು ತುಂಬ ಒಳ್ಳೆ ಕೆಲಸಗಳಿವೆ. ಈ ಪ್ರೋಸೆಸ್ಸಲ್ಲಿ ಏನಾಗಿದೆ, ತುಂಬ ವೈರತ್ವ ಎಕ್ಸ್ ವೈ ಝೆಡ್ ಅವ್ರ ಹತ್ರ ಬೆಳೆಸ್ಕೊಂಡ್ರು. ಯಾರಿಗೆ ಬೇಕಾಗಿ? ಈ ಭಾರತ ದೇಶಕ್ಕೆ ಬೇಕಾಗಿ. ಬೇರೆ ಅವ್ರ ಹತ್ರ ವೈರತ್ವ ಮಾಡುವಂಥ ಹಾಳು ಕೆಲಸ ಅವ್ರು ಯಾವಾಗಲೂ ಮಾಡಿಲ್ಲ. ಅದರ ಜೊತೆಯಲ್ಲಿ ಜೀವನ ಮಾಡ್ತಿದ್ದಂಗೆ ಎರಡು ಮಕ್ಕಳು ಬೆಳೀತಾ ಇದ್ರು, ರಿಕ್ಕಿ ಆ್ಯಂಡ್ ರಾಕಿ. ಅವರ ಆದರ್ಶದ ಪ್ರಕಾರ ರಿಕ್ಕಿನೂ ರಾಕಿನೂ ಬೆಳೆಸ್ಕೊಂಡು ಬಂದರು. ತುಂಬ ಒಳ್ಳೆಯದಾಗಿ ಬೆಳೆಸಿದ್ರು, ಹೊರಗಡೆ ದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಕಳಿಸಿದ್ರು, ಎಲ್ಲ ಮಾಡಿದರು. ಮುತ್ತಪ್ಪಣ್ಣ ನೇಚರ್ ಹೆಂಗಿದೆಯೋ ಹಂಗೆ ಈ ಎರಡೂ ಮಕ್ಕಳು ಬೆಳೀತಾ ಹೋದರು. Rocky is a very well matured man. Ricky ತುಂಬ ಧೈರ್ಯಶಾಲಿ. ರಿಕ್ಕಿ ಬಡವರು ಅಂತ ಹೇಳಿದರೆ ಪ್ರಾಣ ಕೊಡುವವನು. ಈ ಥರ ಎಲ್ಲ ಇರುವಾಗ ಆ ಹಳೆ ದ್ವೇಷಗಳನ್ನು ರಿಕ್ಕಿ ಮೇಲೆ ಸಾಧಿಸ್ತಾ ಇದ್ದಾರೆ. ಯಾಕಿದು? ಈಗ ರಿಕ್ಕಿ ಏನು ಮಾಡಿದ್ದಾನೆ ಯಾರಿಗೊತ್ತು? ಮೊನ್ನೆ ಆದಂಥ ಫೈರಿಂಗಲ್ಲಿ ಏನಾದರೂ ರಿಕ್ಕಿ ಫ್ಯಾಮಿಲಿ ಇದ್ದಿದ್ರೆ ಏನಾಗ್ತಾ ಇತ್ತು? ಅದಕ್ಕೆ ಪೊಲೀಸ್ನವರು ಉತ್ತರ ಕೊಡಬೇಕಾಗುತ್ತೆ, ಒಂದನೇದು. ಎರಡನೇದು ಏನಂತ ಹೇಳಿದರೆ, ರಿಕ್ಕಿ ಮಾಡುವಂಥ ಒಳ್ಳೆ ಕೆಲಸ ಅದು ಕಾಣಲ್ವ ಯಾರಿಗೂ?
ತುಂಬ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾನೆ. ಕೊರೋನಾ ಟೈಮಲ್ಲೂ ಮಾಡ್ತಾಯಿದ್ರು. ನಿಮ್ಮ ಎಷ್ಟೋ ಪಾಪದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ರು. ಬಡವರಿಗೆ ಆ, ಯಾರಿಗೂ ಖಾಲಿ ಕೈಯಲ್ಲಿ ಅವರು ಬಿಡ್ತಾ ಇದ್ದಿಲ್ಲ. ಅಂಡರ್ ವರ್ಲ್ಡ್ಗೆ ನಾನೊಂದು ಹಾಕುವ ಪ್ರಶ್ನೆ, ನಿಮಗೆ ಸ್ವಲ್ಪ ಮಾನ ಮರ್ಯಾದೆ ನಾಚಿಕೆ ಇದ್ದರೆ ಮುತ್ತಪ್ಪಣ್ಣನ ಮಕ್ಕಳ ಹತ್ರ ಬರುವಷ್ಟು ಧೈರ್ಯ ನಿಮ್ಮ ಮಾಡಿದ್ದೀರಾ, ಪೊಲೀಸ್ನವ್ರು ನಿಮ್ಮನ್ನು ಬಿಡಲ್ಲ. ಪೊಲೀಸ್ನವರು ಅವರ ತನಿಖೆ ಚುರುಕ ಎಲ್ಲೋ ಎಲ್ಲೋ ನಮಗೆ ಏನು ಅನಿಸ್ತಾ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಸ್ವಲ್ಪ ಲ್ಯಾಕಿಂಗ್ ಇದೆ ಅಂತ ಅನಿಸ್ತಾ ಇದೆ. ಬಟ್ ಇದರ ಹಿಂಬಾಲತ್ವ ಮಾಡಿಯೇ ಮಾಡ್ತಾರೆ, ಇದನ್ನು ಅವರು ಬಿಡಲ್ಲ. ಈ ರಾಜಕೀಯ ಮಾಡಬೇಡಿ. ಇದನ್ನು ಹೆಂಗಂತ ಹೇಳಿದರೆ ಮಕ್ಕಳ ಮೇಲೆ ಸಾಧಿಸಬೇಡಿ ಕೋಪನ. ಡಿಪಾರ್ಟ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ ಎಲ್ಲ ಇವರು ಹಿಂದೆ ಇದ್ದಾರೆ. ಈ ಹೊತ್ತಿಗೆ ಪೊಲೀಸ್ನವರು ಒಳ್ಳೆ ರಕ್ಷಣೆ ಕೊಟ್ಟಿದ್ದಾರೆ, ಅದು ನಮಗೆ ಸ್ವಲ್ಪ ತೃಪ್ತಿ ಬಂದಿದೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಆಗುವಂಥ ಇನ್ವೆಸ್ಟಿಗೇಷನಿಗೂ ನಮಗೆ ತೃಪ್ತಿ ಬಂದಿದೆ. ಬಟ್ ಏನಾಗುತ್ತೆ ಅಂತ ಹೇಳಿದರೆ ನಿಜವಾಗ್ಲೂ ಈ ಕಾರ್ಯನ ಮಾಡಿದವರನ್ನ ಮಾತ್ರ ಸ್ಕಾಟ್ ಫ್ರೀ ತಿರುಗ್ತಾ ಇದ್ದಾರೆ. ಸಮಸ್ಯೆ ಅದೇ ಇರೋದು. ಎಫ್ ಐ ಆರಲ್ಲಿ ಯಾರು ಮೂರ್ನಾಲ್ಕು ಜನ ಇದ್ದಾರೋ, ಯಾಕೆ ನೀವು ಮಿಕ್ಕಿದ ತನಿಖೆ ಮಾಡ್ತಾ ಇಲ್ಲ? ಯಾಕೆ ನೀವು ಆ, ಈಗ ಬಿಡದಿಯಲ್ಲಿ ಇದ್ದಂಥ ಎಲ್ಲ ಸ್ಟಾಫ್ಗಳನ್ನು ಕರ್ಕೊಂಡೋಗಿ ಎನ್ಕ್ವೈರಿ ಮಾಡಿದ್ರಿ, ಏನೋ ಸಿಗ್ತಾ ನಿಮಗೆ? ಏನೂ ಇಲ್ಲ. ಯಾಕಂತ ಹೇಳಿದರೆ ನಿಮಗೆ ಸಿಗುವಂಥ ಜಾಗದಲ್ಲಿ ಹುಡುಕಿ, ಎಲ್ಲಿ ಕಳ್ಕೊಂಡಿದ್ದೀವೋ ಅಲ್ಲೇ ಹುಡುಕಿ. ನಾನು ಇಷ್ಟೇ ಕೇಳ್ತಾ ಇರೋದು ನಿಮ್ಮ ಹತ್ರ. ಇನ್ನು ಮುಂದೆ ಇವರ ಇವರ ಇವರಿಗೊಂದು ತೊಂದರೆ ಮಾಡುವಂಥ ಒಂದು ಕಾರ್ಯಕ್ರಮ ಹಾಕಬೇಡಿ. ಇದು ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗಲ್ಲ. ಎರಡನೇ ಮಾತು ಏನಂತ ಹೇಳಿದರೆ, ರಿಕ್ಕಿ ಈಗ ಮದುವೆ ಆಗಿಬಿಟ್ಟು ಒಂದು ಮಗು ಇದ್ದುಬಿಟ್ಟು ಅವನು ಸರಳವಾಗಿ ಅವನು ಫ್ಯಾಮಿಲಿ ಜೀವನನ ಮುಂದುವರಿಸ್ತಾ ಇದ್ದಾನೆ. ಅದನ್ನು ಬಿಟ್ಬಿಟ್ಟು ಯಾವುದಾದ್ರೂ ಇಂಥ ಬೇರೆ ಮಗು ಇದ್ದುಬಿಟ್ಟು ಅವನು ಸರಳವಾಗಿ ಅವನು ಫ್ಯಾಮಿಲಿ ಜೀವನನ ಮುಂದುವರಿಸ್ತಾ ಇದ್ದಾನೆ. ಅದನ್ನು ಬಿಟ್ಬಿಟ್ಟು ಯಾವುದಾದ್ರೂ ಇಂಥ ಬೇರೆ ಆ್ಯಕ್ಟಿವಿಟೀಸ್ಗಳಲ್ಲಿ ಸೇರ್ತಾನೆ? ಸಾಧ್ಯನೇ ಇಲ್ಲ. ಅವನ ಮಗ ಅಂದರೆ ಅವನಿಗೆ ಪಂಚಪ್ರಾಣ, ಅವನ ದೇಶ ಅಂದರೆ ಅವನಿಗೆ ಪಂಚಪ್ರಾಣ. ಅವನು ಇರುವುದೇ ಇಲ್ಲಿ ಜಯ ಕರ್ನಾಟಕದ ಮುಖಾಂತರ ಬಡವರಿಗೆ ಮತ್ತೆ ಬು ಮತ್ತೆ ನಮ್ಮ ದೇಶದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳಿಕೊಂಡು ಅವನು ಸಂಪಾದನೆ ಮಾಡಿದ ಒಂದಿಷ್ಟು ದುಡ್ಡನ್ನ ಯಾವಾಗಲೂ ಬಡವರಿಗೆ ಸೀಮಿತವಾಗಿ ಇಟ್ಟಿದ್ದಾನೆ. ಇಷ್ಟೆಲ್ಲ ಇರುವಾಗ ಇದನ್ನೆಲ್ಲ ಮಾಡಿ ಈ ಥರದ್ದೆಲ್ಲ ಹೇಡಿತನ ತೋರಿಸೋದು ಸರಿಯಲ್ಲ.